Welcome back to my channel ಸ್ನೇಹಿತರೆ. ಈ ದಿನ ರಾತ್ರಿ ಎಂಟು ಇಪ್ಪತ್ತೊಂದರ ಮೇಲೆ ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾ ಇದೆ. ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದರು. ನಾನು ಈ ಎರಡು ಮೂರು ದಿನದ ವಿಡಿಯೋಗಳಲ್ಲಿ ಕೂಡ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿ ಕೂಡ ನೀವು ಮಾಡ್ಕೊಳ್ಬಹುದು. ಕಾರಣಾಂತರಗಳಿಂದ ನಾವು ಎಲ್ಲೋ ಪ್ರಯಾಣ ಹೋಗ್ತಾ ಇದ್ದೀವಿ, ಹಠಾತ್ತಾಗಿ ಯಾರಿಗೋ ಏನೋ ಕೆಲಸ ಬಂದಿದೆ ಅದಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲಾಂದರೆ ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿತು, ಏನೋ ಕಾರಣಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮತ್ತು ನಮಗೆ ಯಾವ ರೀತಿ ಪರಿಹಾರ ಅನ್ನೋದು ಕೂಡ ತುಂಬ ಜನಕ್ಕೆ ಇರುತ್ತೆ. ಆದರೆ ಈ ಮಂತ್ರ ಪಠಣೆ ಮಾಡಬೇಕಾದ್ರೆ ಪೀರಿಯಡ್ಸಲ್ಲಿದ್ದರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೆ ನಾನ್ ವೆಜ್ ತಿಂದಿದ್ದರೆ ಮಾತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇವೆರಡೂ ಬಿಟ್ಟು ನೀವು ಎಲ್ಲೇ ಹೋಗ್ತಾಯಿದ್ರು, ಹಾಸ್ಪಿಟ್ಲಲ್ಲಿದ್ದರೂ, ಮತ್ತು ಇನ್ನೆಲ್ಲೋ ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಕೆಲಸದಲ್ಲಿದ್ದೀವಿ, ಈ ರೀತಿ ಸ್ನೇಹಿತರೆ ಎಲ್ಲೇ ಇರಿ. ತುಂಬ ಜನ ನಾವು ಪಿ ಜಿಯಲ್ಲಿದ್ದೀವಿ, ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ನಮಗೆ ಮಂತ್ರಗಳನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಅನುಕೂಲ ಆಗಲಿ ಅನ್ನೋದಕ್ಕೆ ಈ ಮಂತ್ರಗಳನ್ನ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಯಥಾವತ್ತಾಗಿ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇದ್ದು ಪೂಜೆ ಮಾಡ್ತಾಯಿದ್ರೆ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಬಹುದು. ಅಥವಾ ನಾವು ಫೋಟೋ ವಿಗ್ರಹ ಇಲ್ಲ, ದೀಪ ಹಚ್ಚಿ ನಾವು ವಾರಾಹಿ ದೇವಿಯನ್ನು ಆರಾಧನೆ ಮಾಡ್ತೀವಿ ಅಂದ್ರೂ ಸಂತೋಷನೇ. ತಾಯಿಗೆ ಇಷ್ಟವಾದ ನೈವೇದ್ಯ, ಹೂವು ಅದನ್ನೆಲ್ಲ ಇಟ್ಟು ಹೇಳಿದ್ದೀನಿ ನಾನು, ಅದು ಕೂಡ ವಿಡಿಯೋಗಳಲ್ಲಿ. ಆ ರೀತಿ ಮಾಡ್ಕೊಳ್ತಾ ನೀವು ದ ತಾಯಿಗೆ ತುಂಬ ಬೆಲ್ಲದಿಂದ ಮಾಡಿರುವಂಥದ್ದು, ಹಾಗೆ ಭೂಮಿಯಲ್ಲಿ ಒಳಗೆ ಬೆಳೆಯುವಂಥ ಹಣ್ಣು ಹಂಪಲು ಅಂದರೆ ತುಂಬ ಇಷ್ಟ. ಅದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ನಿಮ್ಮ ಶಕ್ತಿಯ ಅನುಸಾರ ಒಂದಾದರೂ ನೀವು ಇಟ್ಟು ಪೂಜೆನ ಮಾಡಬಹುದು. ಗೆಣಸು ಅಂದರೆ ತುಂಬ ಪ್ರಿಯ ಸ್ನೇಹಿತರೆ. ನೀವು ಎರಡು ಗೆಣಸು ಆದರೂ ತಗೊಂಡು ಬಂದು ಅಥವಾ ಕಡಲೆಕಾಯಿ, ಈ ರೀತಿ ಯಾವುದು ನಿಮಗೆ ಸಿಗುತ್ತೋ ಬೇಗ ಅದನ್ನೇ ತಗೊಂಡು ಬಂದು ನೀವು ತಾಯಿಗೆ ನೈವೇದ್ಯ ರೂಪದಲ್ಲೇ ಇಡಬಹುದು. ಇದು ಯಾವುದು ನಮ್ಮ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ, ನಾವು ಕಷ್ಟದಲ್ಲಿದ್ದೀವಿ ಅನ್ನೋರಾದರೆ ತಪ್ಪದೆ ನೋಡಿ ಸ್ನೇಹಿತರೆ, ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ, ತುಂಬ ಶಕ್ತಿಯುತವಾದ ಮಂತ್ರ. ಸಾಕಷ್ಟು ಜನ ನಾವು ಒಂದು ಸಣ್ಣ ಪುಟ್ಟ ವ್ಯಾಪಾರನ ಮಾಡಿ ಮಾಡ್ಕೊಳ್ತಾ ಇದ್ದೀವಿ, ಇರೋ ಬರೋ ದುಡ್ಡೆಲ್ಲ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ, ಸಾಲ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಬಾಡಿಗೆ ಕಟ್ಟೋದಕ್ಕೂ ಆಗ್ತಾ ಇಲ್ಲ, ಅಂಗಡಿಗೆ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಏನಾದರೂ ಪರಿಸ್ಥಿತಿಗಳು ನೀವು ಪಡ್ತಾ ಇದ್ದರೆ ಈ ಬಿಸ್ನೆಸ್ಗೂ ಸಂಬಂಧಪಟ್ಟಂತೆ ಈ ಮಂತ್ರನ ಪಠಣೆ ಮಾಡಬಹುದು ಸ್ನೇಹಿತರೆ. ಎಲ್ಲ ರೀತಿಯ ಕಷ್ಟಗಳಿಗೂ ಕೂಡ ಈ ಮಂತ್ರ ತುಂಬ ಸೂಕ್ತವಾಗಿರುತ್ತೆ. ನಂಬಿಕೆ ಇಡಬೇಕು ಅಷ್ಟೇ. ಸುಮ್ಮನೆ ಏನೋ ನಾವು ಇಲ್ಲಿ ನೋಡಿಸ್ತಾ ಇದ್ದೀವಿ, ಇದು ಸಿಕ್ಕಿದೆ ನಮಗೆ ಮಾಡ್ಕೊಳ್ತೀವಿ ಅನ್ನೋ ರೀತಿ ಮಾಡ್ಕೊಳ್ಳೋಕೆ ಹೋದರೆ ನಮಗೆ ರಿಸಲ್ಟ್ ನಿಜವಾಗ್ಲೂ ಗೊತ್ತಾಗಲ್ಲ. ತಪ್ಪದೆ ನಿಮ್ಮ ಮನಸ್ಸಲ್ಲಿ ನಂಬಿಕೆ ಇರಬೇಕು. ನಾವು ಒಂದು ಪರಿಹಾರ ಅಂತ ಮಾಡಿದಾಗ ನಮಗೆ ಅದು ಕೈ ಹಿಡಿಯುತ್ತೆ ಅಂತ ಪೂರ್ತಿ ನಂಬಿಕೆ ಇದ್ದಾಗ ನಾವು ಯಾವ ಜಾಗದಲ್ಲಿದ್ರೂ ಎಷ್ಟೇ ತೊಂದರೆ ಇದ್ರೂ ಈ ಮಂತ್ರಗಳು ತುಂಬ ಕೆಲಸ ಮಾಡುತ್ತೆ. ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ, ಅದಕ್ಕೋಸ್ಕರನೇ ಹೇಳೋದು. ಯಾಕಂದರೆ ಪಂಚಮಿ ತಿಥಿಯಂದು ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರೋದ್ರಿಂದ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ಈ ದಿನ ಬಂದು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ ತಾಯಿಗೆ. ನಾವು ದೇವಸ್ಥಾನಗಳಲ್ಲೆಲ್ಲ ಈ ಒಂದು ವಾರಾಹಿ ದೇವಿಗೆ ರಾತ್ರಿ ದೇವತೆ ಅಂತ ಕರೆದು ಆ ರಾತ್ರಿಗಳಲ್ಲೇ ತುಂಬ ವಿಶೇಷವಾಗಿ ಗುಪ್ತವಾಗೂ ಕೂಡ ಪೂಜೆಗಳನ್ನ ಆಚರಣೆ ಮಾಡ್ತಾರೆ. ನಾವು ಏನೇ ಒಂದು ಕೆಲಸ, ಕೋರಿಕೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಇದನ್ನೆಲ್ಲ ಸಂಕಲ್ಪ ಮಾಡಿಕೊಂಡು ಈ ಪಂಚಮಿ ತಿಥಿಗಳಲ್ಲೇ ಮೂರು ವಾರ, ಐದು ವಾರ, ಈ ರೀತಿ ಒಂಬತ್ತು, ನಮಗೆ ಎಷ್ಟು ಶಕ್ತಿಯ ಅನುಸಾರ ಇರುತ್ತೋ ಅಷ್ಟು ಪಂಚಮಿ ತಿಥಿಗಳನ್ನು ನಾವು ನಿನಗೆ ಪೂಜೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ. ಅತಿ ಕಷ್ಟಪಡ್ತಾ ಇದ್ದರೆ ಆಗ ಒಂದು ದಾರಿ ಅಂತ ತೋರಿಸ್ತಾಳೆ ಸ್ನೇಹಿತರೆ. ಈ ವಿಶೇಷ ಪರ್ವ ದಿನಗಳಲ್ಲಿ ತಾಯಿಗೆ ಶಕ್ತಿ ಜಾಸ್ತಿ ಇರೋದ್ರಿಂದ ಈ ದಿನಗಳನ್ನ ತುಂಬ ಸದ್ಬಳಕೆಯಾಗಿ ಬಳಸ್ಕೊಳ್ಳಿ, ಆಗ ಎಲ್ರಿಗೂ ಒಳ್ಳೆಯದಾಗುತ್ತೆ. ರಾತ್ರಿ ಆಗಿರೋದ್ರಿಂದ ಇವತ್ತು ರಾತ್ರಿ ಕೂಡ ನೀವು ಮಾಡ್ಕೊಳ್ಬಹುದು. ನಿಮಗೆ ಆಗಲಿಲ್ಲ ಅಂದರೆ ನಾಳೆ ರಾತ್ರಿ ಒಂಬತ್ತು ಹದಿನಾಲ್ಕರವರೆಗೂ ಇದೆ, ಅಷ್ಟರ ಒಳಗೆ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಈ ದಿನ ಆದರೆ ನೀವು ಇಷ್ಟೊತ್ತಿಗೆ ರೆಡಿ ಮಾಡ್ಕೊಂಡಿದ್ರೆ ಅಥವಾ ಸಂಜೆ ಕೂಡ ರೆಡಿ ಮಾಡಿಕೊಂಡ್ರೆ ರಾತ್ರಿ ಪೂರ ಪೂಜೆ ಮಾಡಬಹುದು. ಆಗಲಿಲ್ಲ ಅನ್ನೋರು ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೊಳ್ಬಹುದು, ಅಥವಾ ನಾಳೆ ರಾತ್ರಿ ಸಮಯ ಹೇಳಿದ್ದೀನಿ ಅಷ್ಟರ ಒಳಗೆ ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.